ಸರ್, ಈ ದಿನ ಕಾನ್ಸ್ಟೇಬಲ್ ನಿಮಗೆಲ್ಲ ತಿಳಿದಿರೋ ವಿಷಯನೇ, ಕಾನ್ಸ್ಟೇಬಲ್ ಹುದ್ದೆಗೆ ವಯೋಮಿತಿಯನ್ನು ಹೆಚ್ಚಿಸಬೇಕು ಅಂತ ಈ ಮೂಲಕ ಮಾನ್ಯ ನಮ್ಮ ಈಗಿನ ನಮ್ಮ ಮುಖ್ಯಮಂತ್ರಿ ಆದಂಥ ಶ್ರೀಯುತ ಸಿದ್ದರಾಮಯ್ಯ ಅವರ ಹತ್ರ ಕೇಳ್ಕೊಂಡಿದ್ರು. ಇದು ಇವತ್ತಿನ ಹೋರಾಟ ಅಲ್ಲ, ಇದು 2024ರಿಂದ ಈ ಹೋರಾಟ ನಡೀತಾ ಇದೆ. ಅವ್ರಿಗೆ 2024ರಲ್ಲೇ ಈಗ ಕಾಂಗ್ರೆಸ್ ಸರ್ಕಾರ ನಡೀತಾ ಇರೋದ್ರಿಂದ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅವ್ರು ಯಾವುದೇ ರೀತಿ ಪ್ರೋತ್ಸಾಹವನ್ನು ಕೊಟ್ಟಿಲ್ಲ. ಇದು ಹಿಂದೆ BJP ಸರ್ಕಾರ ಇದ್ದಾಗ ಏನು ನಡೆದಿತ್ತೋ ಅಲ್ಲಿಗೆ ಸ್ಟಾಪ್ ಆಗಿದೆ. ಅಲ್ಲಿಂದ ಮುಂದೆ ನಮ್ಮ ಪೊಲೀಸ್ ಹುದ್ದೆಗಳಿಗಾಗಲಿ ಏನೇ ಅವ್ರಿಗೆ ಪಾಪ ಯಾವುದೇ ರೀತಿಯಾದಂಥ ವಯೋಮಿತಿ, ಕೇವಲ ಅವರು ವಯೋಮಿತಿ ಇದನ್ನು ಕೇಳಿದ್ದಾರೆ ಸರ್, ಅದನ್ನು ಕೊಟ್ಟಿಲ್ಲ. ಅದೇ ಆಂಧ್ರದಲ್ಲಿ ನೀವು ನೋಡಿ ಚೆಕ್ ಮಾಡಿ, 18ರಿಂದ 20, 33 ವರ್ಷ ಗಂಟ ಅವರೆಲ್ಲ ಕೊಟ್ಟಿದ್ದಾರೆ. ಅದೇ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಏನಾಗಿದೆ, ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಏನಾಗಿದೆ? ದಯಮಾಡಿ ನಿಮಗೆ ಆಲ್ರೆಡಿ ಪರಮೇಶ್ವರ ಹೋಮ್ ಮಿನಿಸ್ಟರ್ ಅವರು ಅವ್ರಿಗೆ ಹೇಳಿದಾಗ ನಮ್ಮ ಸ್ಟೂಡೆಂಟ್ಗಳೆಲ್ಲ ಅವ್ರ ಹತ್ರ ಹೋಗಿ ಅವ್ರ ಹತ್ರನೂ ಕೇಳ್ಕೊಂಡಾಗ ಅವರು ಒಂದೇ ಭರವಸೆ ಕೊಟ್ಟಿದ್ದು, CM ಅವ್ರನ್ನ ಭೇಟಿ ಮಾಡಿ. ಅವರು ಹೋದರೆ ಶಿವಕುಮಾರ್ ಅವ್ರ ಹತ್ರ ಹೋದರೆ ಶಿವಕುಮಾರ್ ಅವರು ಎಲ್ಲರಿಗೂ ಹೇಳ್ತಾರೆ, ಆತ್ಮೀಯರು ನಾವು ಸ್ಟೂಡೆಂಟ್ಸ್ ಇವರು ಪ್ರೀತಿ ಮಾಡ್ತೀವಿ, ಲವರ್ಸು, ಅವ್ರಿಗೆ ಏನು ಬೇಕೋ ನಾವು ಸಹಕಾರ ಮಾಡಿ. ಎಲ್ಲರೂ ನಿಮ್ಮ ಸರ್ಕಾರದಲ್ಲಿ ಏನ್ರಿ ಸಹ ನೀವು ನೋಡ್ತಾ ಇದ್ದೀರಾ? ನಮ್ಮ ಕಾನ್ಸ್ಟೇಬಲ್ ಹುದ್ದೆ ಮತ್ತು ನಮ್ಮ ಹೆಣ್ಮಕ್ಳಿಗಾಗಲಿ ನೀವು ಏನ್ರಿ ಕೊಡ್ತಾ ಇದ್ದೀರಾ? ಬಿಟ್ಟಿ ಭಾಗ್ಯಗಳು ಹೇಳಿದ್ರಿ, ಅದನ್ನು ನಡೆಸ್ಕೊಳ್ಳಿಲ್ಲ. ಅಟ್ಲೀಸ್ಟು ನೀವು ಕೊಟ್ಟಿರುವಂತಹ ಹೇಳಿಕೆಗಳು ಇದು. ದಯಮಾಡಿ ನೀವು ಪ್ರೆಸ್ ಪತ್ರಿಕೆಗಳಲ್ಲಿ ನೀವೇ ಕೂತಿ ಕೊಟ್ಟಂತಹ ಈ ಹೇಳಿಕೆಯನ್ನು ಒಂದು ಸರಿ ನೀವು ಅದನ್ನು ಚೆಕ್ ಮಾಡ್ಕೋಬೇಕು ದಯಮಾಡಿ. ಇವತ್ತು ಈ ಮಟ್ಟಿಗೆ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣಕರ್ತರೇ ನೀವು. ನಮ್ಮ ಸರ್ಕಾರ ಈಗ ಇರುವಂತಹ ನಮ್ಮ ಮುಖ್ಯಮಂತ್ರಿ ಮಾನ್ಯ ಶ್ರೀಯುತರು ಶಿವಕುಮಾರ್ ಅವರು, ದಯಮಾಡಿ ನೀವು ನಿಮ್ಮ ಕೊಟ್ಟಿರುವಂತಹ ಹೇಳಿಕೆಯನ್ನ ದಯಮಾಡಿ ನಮ್ಮ ಪತ್ರದ ಮೂಲಕ, ರಾಜ್ಯ ನಮ್ಮ ಇದ್ರ ಪತ್ರದ ಮೂಲಕ ನೀವು ಹೊರಗಡೆ ಅದನ್ನ ತಂದ ಮೂಲಕ ನಮಗೆ ಕೊಡಬೇಕು ಅಷ್ಟೇ. ಅದಕ್ಕೋಸ್ಕರ ಇವತ್ತು ನಾವು ಹೋರಾಟ, ಇದು ಸಣ್ಣ ಮಟ್ಟದಲ್ಲಿ ಹೋರಾಟ ಅನ್ಕೋಬಿಡಿ ದಯಮಾಡಿ, ತುಂಬ ದೊಡ್ಡ ಮಟ್ಟದಲ್ಲಿ ಇದು ನಡೆಯಲಿದೆ. ಇವತ್ತು ನಿಮಗೆ ಇದೊಂದು ಸಣ್ಣದಾಗಿ ನೀವು ನಮ್ಮ ಸ್ಟೂಡೆಂಟ್ ಅವರು ತುಂಬ ತಾಳ್ಮೆಯಿಂದ ಈಗ 8 ತಿಂಗಳು ಆಗಿದೆ ಸರ್ ನಿಮಗೆ ಈ ಮಾಹಿತಿಯನ್ನು ಕೊಟ್ಟು ನಿಮ್ಮ ಹತ್ರ ಬೇಡಿಕೆಯನ್ನು ಇಟ್ಟು, ನನ್ನ ಮಾಹಿತಿ ಅಂತಲೇ ಹೇಳಲ್ಲ, ಕೇಳ್ಕೊತಾ ಇದ್ದಾರೆ, ನೀವು ಮಾಡ್ತಾ ಇಲ್ಲ, ನಮಗೆ ನೀವು ಕೊಡಬೇಕಾಗಿರೋಂಥ ಸವಲತ್ತುಗಳು ಯಾವುದು ಕೊಡ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅದನ್ನು ನೀವು ಫೇಸ್ ಮಾಡಬೇಕಾಗಿರುತ್ತೆ. ದಯಮಾಡಿ ನ್ಯಾಯವನ್ನು ಕೊಡಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಹೆಚ್ಚಿಸಬೇಕು ಅಂತ ಇದು ಎರಡನೇ ಬಾರಿ ನಾವು ಮೈಸೂರಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಮೊದಲನೇ ಬಾರಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ಕನ್ನಡದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಅವರ ಎಕ್ಸ್ ಖಾತೆಯಲ್ಲಿ ಈ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೂ ನಾನು ವಯೋಮಿತಿಯನ್ನು ಹೆಚ್ಚಿಸ್ತೀನಿ ಅಂತ ಅವರ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ರು. ಅದು ಎಕ್ಸ್ ಖಾತೆಯಲ್ಲೇ ಉಳಿತ ಹೊರತು ಯಾವುದೇ ರೀತಿಯಾದಂಥ ಆದೇಶ ಹೊರಡಿಸಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತೊಂದು ದಿನ ನಾವು ಇರುವಂಥ ರಾಜ್ಯಾದ್ಯಂತ ಇವತ್ತೊಂದು ದಿನ ಕಾಣ್ತಿರೋದು ಬೆರಳೆಣಿಕೆ ನೂರಾರು ಜನ ವಿದ್ಯಾರ್ಥಿಗಳಲ್ಲಿ ಕಾಣ್ತಾ ಇರ್ಬೋದು. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಇವರೇನಾದರೂ ರಾಜ್ಯ ಸರ್ಕಾರ ಇದನ್ನು ಹೆಚ್ಚಿಸಲಿಲ್ಲ ಅಂದರೆ ಈ ನೂರಾರು ಬೆರಳೆಣಿಕೆಯಲ್ಲಿ ಇರುವಂಥ ವಿದ್ಯಾರ್ಥಿಗಳು ಸಾವಿರನೋ ಲಕ್ಷನೋ ಕಾರ್ಯಕರ್ತರಾಗುವಂಥ ದಿನಗಳು ಏನು ಬರೋದಕ್ಕೆ ಏನು ಕಮ್ಮಿ ಇಲ್ಲ. ಯಾಕೆ ಅಂತೇಳಿದ್ರೆ ಇವತ್ತಿನ ದಿನ ಭಾಳಷ್ಟು ಜನ ವಿದ್ಯಾರ್ಥಿಗಳು ಇವತ್ತಿನ ದಿನ ಬಡ ರೈತರ ಮಕ್ಕಳಾಗ್ಬೋದು, ದೀನ ದಲಿತರ ಮಕ್ಕಳಾಗ್ಬೋದು, ಇವತ್ತಿನ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಒಂದು ವಯೋಮಿತಿ ಬಂದು 35, 35, 38, 39ರ ತನಕ ಎಲ್ಲ ರಾಜ್ಯಗಳ ವಯೋಮಿತಿ ಇದೆ. ಆದರೆ ನಮ್ಮಲ್ಲಿ ಬಂದು 27, 30 ವರ್ಷ ಇದೆ. ನಾವು ಒತ್ತಾಯಿಸ್ತಿರೋದು ಇಷ್ಟೇ, ಕನಿಷ್ಠ ಪಕ್ಷ ಒಂದು 33 ವರ್ಷನಾದರೂ ಎಲ್ಲ ಒಂದು ವರ್ಗಕ್ಕೂ ಒಂದು 30, 35 ವರ್ಷ, 33 ವರ್ಷವನ್ನು ರಾಜ್ಯದ ಸರ್ಕಾರ ಇವತ್ತು ದಿನ ಪೊಲೀಸ್ ಹುದ್ದೆಗೆ, ಕಾನ್ಸ್ಟೇಬಲ್ ಹುದ್ದೆಗೆ ವಯೋಮಿತಿಯನ್ನು ಹೆಚ್ಚಿಸಬೇಕು ಅಂತ ನಾವು ಒತ್ತಾಯಿಸ್ತಾ ಇದ್ದೀವಿ.